ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇದು ಸೈನಿಕ ಸ್ಕೂಲಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಸೈನಿಕ ಸ್ಕೂಲಲ್ಲಿ ವಾರ್ಡ್ ಬಾಯ್ ಅಂತ ಅರ್ಜಿ ಕರೆದಿದ್ದಾರೆ. ಇಲ್ಲಿ ವಾರ್ಡ್ ಬಾಯ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಸೈನಿಕ್ ಸ್ಕೂಲ್ ಇರತಕ್ಕಂಥ ವಾರ್ಡ್ ಬಾಯ್ ಹುದ್ದೆಗಳಾಗಿವೆ. ಎಸ್ ಎಲ್ ಸಿ ಪಾಸ್ ಆದವರಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಕರ್ನಾಟಕದಲ್ಲಿರ್ತಕ್ಕಂಥ ಸೈನಿಕ್ ಸ್ಕೂಲ್ದ ವಾರ್ಡ್ ಬಾಯ್ ಹುದ್ದೆಗಳ ನೇಮಕಾತಿಯಾಗಿದೆ. ಇಲ್ಲಿ ಟೋಟಲಾಗಿ ಎಷ್ಟು ಪೋಸ್ಟ್ ಖಾಲಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋ ನೋಡೋಣ. ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಸ್ಯಾಲ್ರಿ ಇರತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಅವರು ನೋಟಿಫಿಕೇಶನ್ ಕೊಟ್ಟಿದ್ದಾರೆ ಹಾಗೂ ಆಫೀಷಿಯಲ್ ವೆಬ್ಸೈಟ್ಗಳಿಂದ ಮಾಹಿತಿ ಕೂಡ ಬಂದಿದೆ. ಇಲ್ಲಿ ಏನು ಮಾಹಿತಿ ಬಂದಿದೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಹಾಗೂ ಪಿ ಡಿ ಎಫ್ ಫಾರ್ಮೆಟ್ ಯಾವ ರೀತಿ ಇದೆ, ಆ ಅರ್ಜಿಯನ್ನು ಆಫ್ಲೈನ್ ಮೂಲಕ ಸಲ್ಲಿಸಬೇಕು ಅಥವಾ ಆಫ್ಲೈನ್ ಆನ್ಲೈನ್ ಮೂಲಕ ಸಲ್ಲಿಸಬೇಕಾ, ಹೇಗೆ ಕೊಟ್ಟಿದ್ದಾರೆ ಅಂತ ಈ ವಿಡಿಯೋ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಅಂದರೆ ಜಾಬ್ ಬಗ್ಗೆ ಸಿ ಎಸ್ ಸಿ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ, ಇವು ನೇರವಾಗಿ ಇನ್ಫಾರ್ಮೇಷನ್ ನೋಡೋಣ. ನೋಟಿಫಿಕೇಶನ್ ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಸೈನಿಕ ಸ್ಕೂಲ್ ನೇಮಕಾತಿ ಅಂತ ಕೊಟ್ಟಿದ್ದಾರೆ. Sainik School Kodagu vacancy notification ಕೊಟ್ಟಿದ್ದಾರೆ. ಇದು ಕರ್ನಾಟಕದಲ್ಲಿರತಕ್ಕಂಥ ಕೊಡಗು ಜಿಲ್ಲೆಯಲ್ಲಿರತಕ್ಕಂಥ ಸೈನಿಕ್ ಸ್ಕೂಲ್ದ ನೇಮಕಾತಿಯಾಗಿದೆ. ಇಲಾಖೆ ಹೆಸರು ಬಂದು Sainik School Kodagu ನೇಮಕಾತಿಯಾಗಿದೆ. ಒಟ್ಟು ಇಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು ಎರಡು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಕರ್ನಾಟಕದ ಕೊಡಗುದಲ್ಲಿರ್ತಕ್ಕಂಥ ಸೈನಿಕ್ ಸ್ಕೂಲ್ ನೇಮಕಾತಿಯಾಗಿದೆ. ಹುದ್ದೆಗಳ ಹೆಸರು ಬಂದು ವಾರ್ಡ್ ಬಾಯ್ ವಾರ್ಡ್ ಬಾಯ್ ಹುದ್ದೆಗಳಾಗಿವೆ. ಈ ಹುದ್ದೆಗೆ ಸ್ಯಾಲ್ರಿ ಬಂದು ಇಪ್ಪತ್ತೆರಡು ಸಾವಿರ ರೂಪಾಯಿ Per Month Salary ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. ಹಾಗೂ ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಎಜುಕೇಷನ್ ಕ್ವಾಲಿಫಿಕೇಷನ್, ಶೈಕ್ಷಣಿಕ ಅರ್ಹತೆ ಏನಾಗಿರಬೇಕು ಅಂದರೆ ಎಸ್ ಎಲ್ ಸಿ ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಡೀಟೇಲ್ಸ್ ನೆಕ್ಸ್ಟ್ ಆಮೇಲೆ ಹೇಳ್ತೇನೆ ಏನಿದೆ ಅಂತ. ಆಮೇಲೆ ಈ ಹುದ್ದೆಗೆ ಏಜ್ ಲಿಮಿಟ್ ಬಂದ್ಬಿಟ್ಟು ಅದು ಕೊಡಗು ಸೈನಿಕ್ ಸ್ಕೂಲ್ ನೇಮಕಾತಿ ಪ್ರಕಾರ ಇರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಇದಕ್ಕೆ ಫೀಸ್ ಕೂಡ ಇರುತ್ತೆ. ಫೀಸ್ ಬಂದ್ಬಿಟ್ಟು ಎಸ್ ಸಿ ಎಸ್ ಟಿ ಅವರಿಗೆ ಮುನ್ನೂರ ಐದು ರೂಪಾಯಿ ಫೀಸ್ ಇರುತ್ತೆ. ಜನರಲ್ ಒ ಬಿ ಸಿ ಅವರಿಗೆ ಐದುನೂರು ರೂಪಾಯಿ ಫೀ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. ಪೇಮೆಂಟ್ ಮಾಡೋ ವಿಧಾನ ಡಿ ಡಿ ಮೂಲಕ ತಾವು ಪೇಮೆಂಟ್ ಮಾಡಬೇಕಂತ ಕೊಟ್ಟಿದ್ದಾರೆ. ಹಾಗೂ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂದರೆ written test ಇರ್ತವೆ, ಸ್ಕಿಲ್ ಟೆಸ್ಟು ಮತ್ತು ಇಂಟರ್ವ್ಯೂ ಮೂಲಕ ಒಂದು ನೇರ ನೇಮಕಾತಿ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. ಅರ್ಜಿಯನ್ನು ತಾವು ಆಫ್ಲೈನ್ ಮೂಲಕ ಸಲ್ಲಿಸಬೇಕಾಗಿರ್ತದೆ. The application send application form the along with the relevant self attested document the principal Sainik School Kodagu district Karnataka ಕೊಟ್ಟಿದ್ದಾರೆ. ಬಿಫೋರ್ ಒಂಬತ್ತು ಮೇ ಎರಡು ಸಾವಿರ ಇಪ್ಪತ್ತೈದರೊಳಗೆ ಅರ್ಜಿ ತಾವು ತಲುಪುವಂತೆ ಸಲ್ಲಿಸುವಂತೆ ಕೊಟ್ಟಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಡೇಟ್ ಕೂಡ ಕೊಟ್ಟಿದ್ದಾರೆ. ಅರ್ಜಿಯನ್ನು ತಾವು ಆಫ್ಲೈನ್ ಮೂಲಕ ಸಲ್ಲಿಸಬೇಕಾಗಿರ್ತದೆ. ಸ್ಟಾರ್ಟಿಂಗ್ ಡೇಟು ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಆಮೇಲೆ ಲಾಸ್ಟ್ ಡೇಟು ಒಂಬತ್ತು ಮೇ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಆಫ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇದಿಷ್ಟು ಮೇನ್ ಇನ್ಫಾರ್ಮೇಷನ್ ಆಗಿದೆ. ಇವಾಗ ಆಫೀಸ್ ಕಡೆ ಬಂದಂಥ ಪಿ ಡಿ ಎಫ್ ಮತ್ತು ಆಫೀಸ್ ವೆಬ್ಸೈಟಲ್ಲಿ ಏನು ಮಾಹಿತಿ ಬಂದಂತ ಸಂಪೂರ್ಣ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಕೊನೆಗೆ ಈ ಮಾಹಿತಿ ಇಷ್ಟ ಆದ ನಂತರ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ.
ನೋಡಿ ಫ್ರೆಂಡ್ಸ್, ಇದು ಸೈನಿಕ್ ಸ್ಕೂಲ್ ಕೊಡಗುದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಈ ಸೈನಿಕ್ ಸ್ಕೂಲ್ ಕೊಡಗುದಲ್ಲಿ ವಾರ್ಡ್ ಬಾಯ್ ಹುದ್ದೆ ಅರ್ಜಿ ಕರೆದರೆ ಎಸ್ ಎಲ್ ಸಿ ಪಾಸ್ ಅವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮೇನ್ ವೆಬ್ಸೈಟ್ ಆಗಿದೆ ಇದು. ನೋಡಬಹುದು, Sainik School Kodagu ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಅವರು ಪಿ ಡಿ ಎಫ್ ಅನ್ನು ಕೊಟ್ಟಿದ್ದಾರೆ. ಪಿ ಡಿ ಎಫ್ ಅಲ್ಲಿ ಏನು ಮಾಹಿತಿ ಬಂದಿದೆ ಅಂದರೆ ಇಲ್ಲಿ ನೋಡ್ಕೋಬೋದು. ಇಲ್ಲಿ ರಿಕ್ವೈರ್ಮೆಂಟ್ ಅಂತ ಕೊಟ್ಟಿದ್ದಾರೆ. ನೋಟಿಸ್ ಅಂತ ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು Sainik School Kodagu ಆಗಿದೆ. ಇಲ್ಲಿ ವಿಲೇಜ್ ಪೋಸ್ಟು ಕೊಡಗು, ಆಮೇಲೆ ತಾಲೂಕು ಕುಶಾಲನಗರ ಕೊಟ್ಟಿದ್ದಾರೆ, ಕೊಡಗು ಡಿಸ್ಟ್ರಿಕ್ಟ್ ಕೊಟ್ಟಿದ್ದಾರೆ. ವೇಕೆನ್ಸಿ ನೋಟಿಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಮಾಹಿತಿ ಬಂದಿದೆ ಅಂದರೆ ಇಲ್ಲಿ ನೇಮ್ ಆಫ್ ಪೋಸ್ಟು ಮತ್ತು ಕೆಟಗರಿ ಕೊಟ್ಟಿದ್ದಾರೆ, ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ, ಆಮೇಲೆ ಸ್ಯಾಲರಿ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಹುದ್ದೆ ಹೆಸರು ಕೊಟ್ಟಿದ್ದಾರೆ, ವಾರ್ಡ್ ಬಾಯ್ ಕಾಂಟ್ರಾಕ್ಟ್ ಅಂತ ಕೊಟ್ಟಿದ್ದಾರೆ. ಇದು ಗುತ್ತಿಗೆ ಮೇಲೆ ಇರ್ತಕ್ಕಂಥ ನೇಮಕಾತಿ ಕೊಟ್ಟಿದ್ದಾರೆ, ವಾರ್ಡ್ ಬಾಯ್ ಹುದ್ದೆ ಆಗಿದೆ. ಇಲ್ಲಿ ಎರಡು ಹುದ್ದೆ ಖಾಲಿ ಇದೆ. ಜನರಲ್ಗೆ ಒಂದು ಪೋಸ್ಟ್ ಖಾಲಿ ಇದೆ, ಎಸ್ ಸಿ ಒಂದು ಪೋಸ್ಟ್ ಖಾಲಿ ಇದೆ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಬಂದು should should have passed matriculation or equal, ಹತ್ತನೇ ತರಗತಿ ಅಥವಾ ಅದರ ಈಕ್ವಲ್ ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. Higher qualification will be an added advantage, preference will be go given candidate ಕೊಡ್ತಾರೆ, ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇಲ್ಲಿ ವಾರ್ಡ್ ಬಾಯ್ ಹುದ್ದೆ ಏನಿದೆ ಅಂದರೆ carpentry, electrician, plumber, house keeping, gardening, Montessori, computer hardware work, hardware course, computer data course etcetera ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ. Salary ಇಪ್ಪತ್ತೆರಡು ಸಾವಿರ ರೂಪಾಯಿ Per Month ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಪ್ರೊಸೀಜರ್ ಅಪ್ಲೈಯಿಂಗ್, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಆ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಇದು ಮೇನ್ ಆಫೀಸಲ್ ವೆಬ್ಸೈಟ್ ಆಗಿದೆ. ಇಲ್ಲಿಂದ ತಾವು ಪಿ ಡಿ ಎಫನ್ನು ಡೌನ್ಲೋಡ್ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಡೌನ್ಲೋಡ್ ಮಾಡಿಕೊಂಡು ಪ್ರತಿಯೊಂದು ಡಾಕ್ಯುಮೆಂಟು ಸೆಲ್ಫ್ ಅಟೆಸ್ಟೆಡ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ನಿಮ್ಮ S L C marks card ಆಗಿರ್ಬೋದು, ನೀವು ಯಾವುದೇ ರೀತಿ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಏನಾಗಿರ್ಬೋದು, ಎಲ್ಲ ಸೆಲ್ಫ್ ಅಟೆಸ್ಟೆಡ್ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ. Candidate maintain the secured percentage exam start tenth marks card ಕೊಟ್ಟಿದ್ದಾರೆ. Candidate must attached self attested copies, mark sheet, all certificate, degrees, diploma ಯಾವುದಾದ್ರೂ ಎಲ್ಲ ಡಾಕ್ಯುಮೆಂಟು ಹಚ್ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ candidate who have been awarded grades non matrics any education meant ಅದನ್ನು ಕೂಡ ಕೊಟ್ಟು ಯಾವ್ಯಾವ ಸರ್ಟಿಫಿಕೇಟ್ ಇದೆಯೋ ಎಲ್ಲವನ್ನು ಹಚ್ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಒಂದು ಫೋಟೋಗ್ರಫಿ ಕಳಿದ್ದಾರೆ, ಪಾಸ್ಪೋರ್ಟ್ ಸೈಜು. ಆಮೇಲೆ self attested address envelope twenty five twenty five twenty six rupees envelope ಬೇಕಂತ ಕೊಟ್ಟಿದ್ದಾರೆ. ಅದನ್ನು ಕೂಡ ಹಚ್ಬೋದು, ಅಡ್ರೆಸ್ ಬರೋದು. ಆಮೇಲೆ candidate must attached cross demand D D ಐದುನೂರು ಇದೆ ಮತ್ತು ಮುನ್ನೂರು ಮುನ್ನೂರ ಐವತ್ತಿದೆ. ತಮ್ಮ ಕೆಟಗರಿ ಅನುಕೂಲ ತಕ್ಕಂತೆ ನೋಡ್ಕೊಂಡು ಹಚ್ಬೇಕಾಗುತ್ತೆ. ಅದು ಯಾರಿಗೆ ಪೇ ಆಗಬೇಕಂದ್ರೆ the principal Sainik School Kodagu ಇವರಿಗೆ ಪೇ ಆಗುವಂತೆ ತಾವು ಡಿ ಡಿಯನ್ನು ತೆಗಿಬೇಕಾಗುತ್ತೆ, ತೆಗೆದು ಹಚ್ಚಬೇಕಾಗುತ್ತೆ. ಲಾಸ್ಟ್ ಡೇಟು ಒಂಬತ್ತು ಮೇ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಲಾಸ್ಟಿಗೆ ತಾವು ಅರ್ಜಿಯನ್ನು ಆಫ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಮೋಡ್ ಆಫ್ ರಿಸಿಪ್ಟ್ ಅಂತ ಯಾವ ರೀತಿ ಅಪ್ಲಿಕೇಶನ್ ರಿಸಿಪ್ಟ್ ಅಂತ ಕೊಟ್ಟಿದ್ದಾರೆ. Candidate required the send their application to register post ಅಥವಾ ಸ್ಪೀಡ್ ಪೋಸ್ಟ್ ಮೂಲಕ ಮಾಡ್ಬೋದು. School will be not responsive any postal delay ಅಂತ ಕೊಟ್ಟಿದ್ದಾರೆ. ಆಮೇಲೆ by hand application will be not accept ಅಂದರೆ ಕೇವಲ ಪೋಸ್ಟ್ ಮೂಲಕ ಅಷ್ಟೇ ತಗೋತೀವಿ ಅಂತ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಬಾರದಿ ಪೋಸ್ಟ್ ಮಾಡಿಟ್ಟು ವಾರ್ಡ್ ಬಾಯ್ ಅಂತ ಕೊಟ್ಟಿದ್ದಾರೆ. ನೀವು ವಾರ್ಡ್ ಬಾಯ್ ಹುದ್ದೆಗೆ ಅಪ್ಲೈ ಮಾಡ್ಬೇಕಾದ್ರೆ ಅದ್ಮೇಲೆ ಬರಬೇಕಂತ ಕೊಟ್ಟಿದ್ದಾರೆ. ಇನ್ನು ಮೋಡ್ ಆಫ್ ಕ್ವಾಲಿಟಿ ಯಾವ ರೀತಿ ಕಳಿಸ್ತಾರೆ ಅಲ್ಲಿ ವೆಬ್ಸೈಟ್ಲಿ ಕೊಟ್ಟಿದ್ದಾರೆ, ತಾವು ಚೆಕ್ ಮಾಡಿ ನೋಡ್ಕೋಬೋದು.
ಎಕ್ಸಾಮ್ ಟೆಸ್ಟ್ ಯಾವ ರೀತಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಎಕ್ಸಾಮ್ ಯಾವ ರೀತಿ ಇರುತ್ತೆ, ಟೆಸ್ಟ್ ಯಾವ ರೀತಿ ತಗೋತಾರೆ, ಯಾವ ರೀತಿ ಎಕ್ಸಾಮ್ ಇರುತ್ತೆ ಅದು ಕೂಡ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ ಅದನ್ನು. ಇಲ್ಲಿ ಲಾಸ್ಟಿಗೆ ಮಾಡಿ only national only Indian nationals to apply, ಅಂದರೆ ಇಂಡಿಯನ್ ಮಾತ್ರ ಅಪ್ಲೈ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಚಾನಲ್ ಕೂಡ ಕೊಟ್ಟಿದ್ದಾರೆ, ಐದುನೂರು ರೂಪಾಯಿ ಪೇ ಮಾಡ್ಬೇಕಂತ ಯಾವ ರೀತಿ ಇದೆ ಅಂತ ಡಿ ಡಿ ಮೂಲಕ ಮಾಡ್ಬೋದು. ಇಲ್ಲಿ ಎಲ್ಲೊಂದು ಮಾಹಿತಿ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಳಿ. ಕೆಳಗಡೆ ಪ್ರಿನ್ಸಿಪಾಲ್ ಸಹಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಲಾಸ್ಟಿಗೆ ಬಂದರು ನಾಲ್ಕನೇ ಪೇಜಿಂದ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಈ ಫಾರ್ಮ್ ತಾವು ಪ್ರಿಂಟ್ ತಗೋಬೇಕಾಗುತ್ತೆ. ಪ್ರಿಂಟ್ ತಗೊಂಡು ಫಿಲ್ಅಪ್ ಮಾಡಿ ಅರ್ಜಿಯನ್ನು ಆಫ್ಲೈನ್ ಮೂಲಕ ಕಳಿಸಬೇಕಾಗಿರ್ತದೆ. ಅದು ನೀವು ಡೌನ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ವಿಡಿಯೋ ಕೆಳಗಡೆ ಅಥವಾ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಈ ಪಿ ಡಿ ಎಫನ್ನು ಶೇರ್ ಮಾಡಿರ್ತೀನಿ. ತಾವು ನೇರವಾಗಿ ಡೌನ್ಲೋಡ್ ಮಾಡ್ಕೊಂಡು ಸರಿಯಾಗಿ ನೋಟಿಫಿಕೇಶನ್ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ನೋಡ್ಕೋಬೋದು, Sainik School Kodagu ಅಂತ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ಮ್ ಇಲ್ಲಿ ವಾರ್ಡ್ ಬಾಯ್ ಅಂತ ನೀವು ಟೈಪ್ ಮಾಡಬೇಕಾಗತ್ತೆ, ಅಂದರೆ ಬರೀಬೇಕಾಗತ್ತೆ. ಪೋಸ್ಟ್ ಅಪ್ಲೈ ಕೊಟ್ಟಿದ್ದಾರೆ. ಇದು ಅಪ್ಲೈಡ್ ಪೋಸ್ಟ್ ವಾರ್ಡ್ ಬಾಯ್ ಅಂತ ಹಾಕಿ ಇಲ್ಲಿ name, date of birth, age, ಇಲ್ಲಿ ಒಂದು ಫೋಟೋ ಅಟ್ಯಾಚ್ ಮಾಡಬೇಕಾಗತ್ತೆ. ಆಮೇಲೆ ಜೆಂಡರ್ ಹಾಕಿ, ಆಮೇಲೆ name of father name, marital status, nationality, category, mention general, O B C, S T ಯಾವ್ದು ಮೆನ್ಷನ್ ಮಾಡಬೇಕಾಗತ್ತೆ. ಇಲ್ಲಿ ಕೆಳಗಡೆ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ. ಕ್ವಾಲಿಫಿಕೇಷನ್ ಫಿಲ್ಲಪ್ ಕಾಲಮ್ಸ್ ಕೊಟ್ಟಿದ್ದಾರೆ. S L C, intermediate, degree, diploma, graduation ಯಾವ್ದು ಬೇಕಾದರೂ ಅದನ್ನು ತಾವು ಹಾಕಬೇಕಾಗತ್ತೆ. ಇಲ್ಲಿ ಎಲ್ಲವನ್ನದ್ರ ಬಗ್ಗೆ ಮಾಹಿತಿ ಇಲ್ಲಿ ಫಿಲಪ್ ಮಾಡಬೇಕಾಗತ್ತೆ. ಆಮೇಲೆ ಇಲ್ಲಿ ಎನಿ ಅದರ್ ಕ್ವಾಲಿಫಿಕೇಷನ್ ಇನ್ಕ್ಲೂಡಿಂಗ್ ಇದ್ದರೆ ಮತ್ತು ಅವರು ನೀವು ಬೇರೆ ಎಕ್ಸ್ಟ್ರಾ ಡಾಕ್ಯುಮೆಂಟ್ ಇದ್ದರೆ ಅದನ್ನು ಕೂಡ ಹಚ್ಬೋದು, ನೀವು ಏನಾದ್ರು ಕಲ್ತಿದ್ರೆ. ಹಾಗೆ ನೆಕ್ಸ್ಟ್ ಕೆಳಗಡೆ ಬಂದರೆ ಎಕ್ಸ್ಪೀರಿಯನ್ಸ್ಗಳಿದ್ದಾರೆ. ಇದು ಎಕ್ಸ್ಪೀರಿಯನ್ಸು ತಾವು ಹಚ್ಬೇಕಾಗತ್ತೆ. ಇಲ್ಲಿ description, name of institute, brief experience, ಎಲ್ಲಿಂದ ಇಲ್ಲಿವರೆಗೆ ಎಷ್ಟು ವರ್ಷ ಎಲ್ಲವನ್ನೂ ಎಕ್ಸ್ಪೀರಿಯನ್ಸ್ ಕೂಡ ಹಾಕಬೇಕಾಗತ್ತೆ. ಇಲ್ಲಿ ಇಲ್ಲಿ ಲ್ಯಾಂಗ್ವೇಜ್ ನೋಡಿ ಯಾವ್ಯಾವ ಭಾಷೆ ಬರ್ತಿ ಕೇಳಿದ್ದಾರೆ, ಆ ಭಾಷೆ ಓದಲಿಕ್ಕೆ ಬರಲಿಕ್ಕೆ ಯಾವ ಭಾಷೆ ಬರ್ತದೆ ಭಾಷೆ ಹಾಕಬೇಕಾಗತ್ತೆ. ಇಲ್ಲಿ ಅಡ್ರೆಸ್ ಹಾಕಬೇಕಾಗುತ್ತೆ, ಪರ್ಮನೆಂಟ್ ಅಡ್ರೆಸ್ಸು, ಪ್ರೆಸೆಂಟ್ ಅಡ್ರೆಸ್ಸು. ಕೆಳಗಡೆ ನಿಮ್ಮ mobile number, email I D, date of application fees, name, ಯಾವ ಬ್ಯಾಂಕಿಗೆ ನೀವು ಡಿ ಡಿ ಕಟ್ತೀರಾ ಆ ಬ್ಯಾಂಕ್ ಹೆಸರು, D D number, D D date, amount ಹಾಕಬೇಕಾಗುತ್ತೆ. ಈ ಕೆಳಗೆ ಡಿಕ್ಲೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಪ್ಲೇಸು, ಡೇಟು ಹಾಕಿ ಇಲ್ಲಿ ಸಿಗ್ನೇಚರ್ ಮಾಡಿ ಇಲ್ಲಿ ನೇಮ್ ಬರೆದು ಸಹಿ ಮಾಡಿ ಅರ್ಜಿಯನ್ನು ತಾವು ಪೋಸ್ಟ್ ಮೂಲಕ ಕಳಿಸಬೇಕಾಗಿರ್ತದೆ. ಈ ಪಿ ಡಿ ಎಫ್ ಲಿಂಕನ್ನು ಹಾಗೂ Website ಲಿಂಕನ್ನು ವಿಡಿಯೋ ಕೆಳಗಡೆ ಕೊಟ್ಟಿದ್ದೀನಿ, ಅಥವಾ ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಶೇರ್ ಮಾಡಿದ್ದೀನಿ. ತಾವು ಅಲ್ಲೇ ನೋಡಿಕೊಂಡು ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.